ಸತ್ಯ ರಿಲ್ಯಾಕ್ಸ್. ನೀ ಎಷ್ಟು ಚೂಟ್ಯ ಅಂದರೆ ನನ್ನ ಸಾಯಿಸೋದಕ್ಕೆ ಎಂಟು ಜನ ಕಳಿಸಿದ್ಯಾ, ಅವ್ರು ನನ್ನ ರೋಮನ್ ಕಿತ್ಕೊಳ್ಳೋಕ್ಕಾಗಲಿಲ್ಲ. ಏ ಅಮ್ಮ, ಸತ್ಯ ಧರ್ಮ ಅಂತ ಯಾಕಮ್ಮ ಹೆಸರಿಟ್ಟಿದೆ ಈ ಪಾಪಿಗಳಿಗೆ? ತಪ್ಪು ನಿಂದಲ್ಲಮ್ಮ, ತಾಯಿಯಾಗಿ ನಿನ್ ಕರ್ತೆ ನೀನು ಮಾಡಿದ್ಯಾ ಅಷ್ಟೇ, ತಪ್ಪಲ್ಲ. ಸತ್ಯ ಧರ್ಮ, ಇವತ್ತು ಈ ಸಮಾಜ ನೀವು ಅಳಿಸ್ತಾ ಇರ್ಬೋದು, ಆದರೆ ಅವತ್ತು ನೀವು ಮಗುವಾಗಿದ್ದಾಗ ನೀವು ಅಳ್ತೀರ ಕಣ್ರು. ಆ ತಾಯಿ ಮಗು ಅಳಬಾರ್ದು ಅಂತ ಎದೆ ಉಣಿಸಿ ಹಾಲು ಕುಡಿಸ್ಲು. ಹಾಲು ಕುಡಿಸಿ ತೊಟ್ಟಲು ಮಲಗಿಸ್ಲು. ಮಗು ಪುನಃ ಅಳ್ತು, ಮಗು ಪುನಃ ಎದೆ ಉಣಿಸ್ತು. ಏನಮ್ಮ, ಆದರೆ ಮಗು ಇನ್ನೂ ಅಳ್ತಾ ಇದೆ, ಇನ್ನೂ ಅಳ್ತಾ ಇದೆ. ಆ ಎದೆಲಿ ಹಾಲಿರಲಿಲ್ಲ, ಹಾಲಿರಲಿಲ್ಲ, ರಕ್ತ ರಕ್ತ ಬತ್ತಾಯ್ತು. ಆ ತಾಯಿ ಆ ನೋವನ್ನು ಸಹಿಸಿ ಸಹಿಸ್ತು. ಯಾಕೆ ಸಹಿಸ್ಲು, ಯಾಕೆ ಸಹಿಸ್ಲು? ಮಗು ಶಾಂತನಾಗಿ ಮರಗಲಿ ಅಂತ. ಹ್ಯಾಂಡ್ಸಪ್ ಅಮ್ಮ, ಹ್ಯಾಂಡ್ಸಪ್, ಹ್ಯಾಂಡ್ಸಪ್. ಸತ್ಯ ಧರ್ಮ. ಮಹಾಭಾರತದಲ್ಲಿ ಶಿಶುಪಾಲನ್ ಥರ 100 ತಪ್ಪು ಮಾಡಿದ್ರು ಸಹಿಸ್ಕೊಂಡಿರೋದಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ, ಅಗ್ನಿ. I am bad police officer, I am bad police officer.